ಅರ್ಜುನನನ್ನು ಕರೆತರಲಾಯಿತು. ವಿಶ್ವವಿಖ್ಯಾತ ಜಂಬೂ ಸವಾರಿಯಲ್ಲಿ ಒಂಬತ್ತು ಬಾರಿ ಅಂಬಾರಿಯನ್ನ ಹೊತ್ತ ಅರ್ಜುನ ಇನ್ನೂರಕ್ಕೂ ಹೆಚ್ಚು ಕಾಡಾನೆ ಹುಲಿಗಳನ್ನು ಪಳಗಿಸಿದ್ದ. ಪಶ್ಚಿಮ ಬಂಗಾಳ, ಮಧ್ಯಪ್ರದೇಶ, ಒರಿಸ್ಸಾ ಕೊಡುಗೆ ಸೇವೆ ಅಪಾರ. ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದಲ್ಲಿ ತನ್ನ ಗಜ ಗಾಂಭೀರ್ಯದ ನಡಿಗೆಯಿಂದ ಇಡೀ ವಿಶ್ವದ ಅರ್ಜುನನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ನೆರವೇರಿಸಿಕೊಟ್ಟಂತಹ ಎಲ್ಲ ಗಣ್ಯರಿಗೂ ಈ ಮುಖೇನ ವಂದನೆಗಳನ್ನ ತಿಳಿಸುತ್ತೇನೆ.
ಅಣ್ಣ ಒಂಚೂರು ಹಿಂದೆ ಬಾ. ಬಿಡ್ರಿ ಕೈಗೆ. ಒಂಚೂರು ಹಿಂದೆ ಬನ್ನಿ ಸರ್. ಕೈ ತೆಗಿಯೋಣ.
ಮೂರನೇ ಹೊಡೆತ ಎಸೆತ ಸಂಪ್. ಮತ್ತೊಂದು ಭಾರಿ ಹೊಡೆತ. ಅಲ್ಲಿ ಬಾಲ್ ಹೋಗಿ ಪ್ರಥಮ ಓವರ್ನ ಕಡೆ ಎಸೆತ. ಮತ್ತೊಂದು ಚುಕ್ಕಿ ಎಸೆತ.
ಏನು ಸ್ಟಾಪ್ ಮಾಡಿ ಸ್ಟಾಪ್ ಮಾಡೋದು.
Bowler name Ravi. ಭಾರಿ ಹೊಡೆತಕ್ಕೆ ಯತ್ನ ಅನಿಲ್ ಸರಿಂದ ಒಂದು ರನ್ ಸೇರ್ಪಡೆಗೊಂಡಿದೆ ಮಧುರವರಿಗೆ. ಉತ್ತಮವಾದ ಹೊಡೆತ, ಎಕ್ಸ್ಟ್ರಾ ಕವರ್ಸ್ ಅಂತ ನಾಲ್ಕು ರನ್ಗಳಾಗುವ ಸಂಭವ. ನಾಲ್ಕು ರನ್ ಸಂಪೂರ್ಣ ಡಾಟ್ ಬಾಲ್. ತಂಡದ ಒಟ್ಟು ಮೊತ್ತ ಇಪ್ಪತ್ತು ರನ್ಗಳು. ಒಂದು ಕೊಡುವ ನಷ್ಟಕ್ಕೆ ಸಾಗರ್ ಅವರು ಎಸೆತ. ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ಮಧುರವರಿಂದ. ಗಲ್ಲಿಯತ್ತ ತಳ್ಳಿ ಎರಡು ರನ್ಗಳನ್ನು ಸಂಪಾದನೆ ಮಾಡಿಕೊಂಡಿದ್ದಾರೆ. ಭಾರಿ ಹೊಡೆತಕ್ಕೆ ಯತ್ನ.
ಯಾಕಂದರೆ ಮೊದಲನೇ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಯಾಕಂದರೆ ಅರ್ಜುನ ಆನೆ ಭಾಳಷ್ಟು ಅಂಬಾರಿಯನ್ನು ಹತ್ತರಿಂದ ಹನ್ನೊಂದು ಬಾರಿ ಅಂಬಾರಿಯನ್ನು ಹೊತ್ತು ದಸರಾದಲ್ಲಿ ಭಾಳಷ್ಟು ಬಾರಿ ಭಾಗವಹಿಸಿ ಸುಮಾರು ಹದಿನೈದು ವರ್ಷಗಳ ಕಾಲ ಸತತವಾಗಿ ಅರ್ಜುನ ಆನೆ ಭಾಗವಹಿಸಿದೆ. ಅದರಲ್ಲಿ ಒಂಬತ್ತು ಬಾರಿ ಅರ್ ಅಂಬಾರಿಯನ್ನು ಹೊತ್ತಂಥ ಅರ್ಜುನ ಆನೆ ಭಾಳ ನಮ್ಮ ತಾಲೂಕಿನಲ್ಲಿ ಪ್ರೀತಿತ್ವದಂಥ ಒಂದು ಆನೆ. ನಮಗೆ ಸಫಾರಿಗೆ ಬಂದಂಥ ಸಂದರ್ಭದಲ್ಲಿ ಯಾರಿಗೆ ಸೈಟಿಂಗ್ ಆಗಲ್ಲ, ಬಳ್ಳಿಯಲ್ಲಿ ಆನೆ ನಿಲ್ತಿತ್ತು. ಆಗ ಎಲ್ಲರೂ ಬಂದು ಅದ್ರ ಜೊತೆ ಫೋಟೋ ತೆಗೆಸ್ಕೊಂಡು ಭಾಳಷ್ಟು ಜನ, ಸಾವಿರಾರು ಜನ ಅದ್ರ ಜೊತೆ ಫೋಟೋಗಳನ್ನ ತೆಗೆಸ್ಕೊಂಡು ಅರ್ಜುನ ಆನೆ ಬಗ್ಗೆ ಭಾಳ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಭಾಳಷ್ಟು ನಮ್ಮ ಕರ್ನಾಟಕಕ್ಕೆ, ನಮ್ಮ ದೇಶಕ್ಕೆ ಒಂದು ತುಂಬಲಾರದಂಥ ಒಂದು ನಷ್ಟ ಆಗಿದೆ. ಯಾಕಂದರೆ ಅರ್ಜುನ ಆನೆ ವೀರ ಮರಣನ ಹೊಂದಿರತಕ್ಕಂಥದ್ದು. ಯಾಕಂದರೆ ಆನೆಯನ್ನು ಪಳಗ್ಸಕ್ಕೆ ಹೋಗಿ ಅದು ಮರಣವನ್ನು ಹೊಂದಿರತಕ್ಕಂಥದ್ದು. ಎಲ್ರಿಗೂ ಕೂಡ ವೀರ ಮರಣ ಅಷ್ಟು ಸುಲಭವಾಗಿ ಸಿಗಲ್ಲ. ವೀರ ಮರಣವನ್ನು ಹೊಂದಿರತಕ್ಕಂಥ ಅರ್ಜುನ ಆನೆ ಹೆಸರಿನಲ್ಲಿ ಇದು ಯಾವತ್ತೂ ಕೂಡ ಶಾಶ್ವತವಾಗಿರಬೇಕು ಅಂತ ಒಂದು ಪ್ರತಿ ವರ್ಷವೂ ಕೂಡ ದಸರಾ ಪ್ರಯುಕ್ತದಲ್ಲಿ ಆಡಿಸ್ಬೇಕು ಅಂತ ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಅರ್ಜುನ ಆನೆ ಕಪ್ಪು ಮಾಡ್ತಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತ ಅಂದರೆ, ಆ ಆ ಒಂದು ಹೆಸರು, ಆನೆಯ ಹೆಸರು ಶಾಶ್ವತ, ಅರ್ಜುನನ ಹೆಸರು ಶಾಶ್ವತವಾಗಿ ಇರಬೇಕು ಅನ್ನೋದು ಉದ್ದೇಶದಿಂದ ಮಾಡ್ತಿದ್ದೀವಿ. ಮತ್ತು ಎಲ್ಲ ಅಧಿಕಾರಿಗಳು ಮುನ್ನೂರ ಅರವತ್ತಾರು ದಿನನೂ ಕೂಡ ನಾವು ಕೆಲಸ ಕಾರ್ಯಗಳನ್ನ ನಾವು ಮಾಡ್ತಿದ್ದೀವಿ. ಒಬ್ರಿಗೊಬ್ರು ಒಂದು ಬಾಂಧವ್ಯ ಮೂಡ್ಸೋಕ್ಕೆ ರಾಜ ರಾಜಕಾರಣಿಗಳು, ಎಲ್ಲ ಅಧಿಕಾರಿ ಟೀಮ್ಗಳು, ಒಟ್ಟು ಹತ್ತು ಟೀಮ್ಗಳು ಇಲ್ಲಿ ಭಾಗವಹಿಸಿದೆ. ಮೊದಲನೇ ಕ್ಯಾಶ್ ಪ್ರೈಸು ಒಂದು ಲಕ್ಷವನ್ನು ಘೋಷಣೆಯನ್ನು ನಾವು ಮಾಡಿದ್ದೀವಿ. ಸೆಕೆಂಡ್ ಪ್ರೈಸ್ ಐವತ್ತು ಸಾವಿರ. ಯಾ ಯಾತಕ್ಕೋಸ್ಕರ ಅಂತಂದರೆ ಇಲ್ಲಿರ್ತಕ್ಕಂಥ ಒಂದು ತಾಲೂಕಿನಲ್ಲಿ ಒಂದು ಬಾಂಧವ್ಯವನ್ನು ಮೂಡ್ಸೋಕ್ಕೆ ಈ ಒಂದು ಕಾರ್ಯಕ್ರಮನ ಆಯೋಜನೆಯನ್ನು ಮಾಡಿ ದಸರಾ ಪ್ರಯುಕ್ತದಲ್ಲಿ ಉದ್ಘಾಟನೆ ಮಾಡೋಕ್ಕೆ ಎಲ್ಲ ಜಿಲ್ಲಾ ಅಧಿಕಾರಿಗಳು, ಎಸ್ ಪಿ ಅವರು ಎಲ್ಲರೂ ಕೂಡ ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಜೊತೆಗೆ ದರ್ಶನ್ ಧ್ರುವನಾರಾಯಣ ಅವರು ಕೂಡ ಬಂದಿರತಕ್ಕಂಥದ್ದು ಭಾಳ ಒಂದು ಖುಷಿ ತರ್ತಕ್ಕಂಥ ಒಂದು ವಿಚಾರ. ಆದ್ದರಿಂದ ಈ ಒಂದು ಕಪ್ನ ಮಾಡಲೇ ಮಾಡಬೇಕು ಅನ್ನೋದು ಒಂದು ಆಸೆಯನ್ನು ಇಟ್ಕೊಂಡು ಮಾಡಿದ್ದೀನಿ. ಎಲ್ರಿಗೂ ಕೂಡ ಟೀಮಲ್ಲಿ ಭಾಗವಹಿಸಿದಂಥ ಎಲ್ರಿಗೂ ಕೂಡ ಎಲ್ರಿಗೂ ಕೂಡ ಆಲ್ the best ಹೇಳ್ತಾ, ಇದು ಪ್ರತಿ ವರ್ಷನೂ ಕೂಡ ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ಬೇಕನ್ನೋ ನನ್ನ ಆಸೆನೂ ಕೂಡ ಇದೆ. ನನ್ನ ಕೈಲಾಗಿದ್ದ ಮಟ್ಟಿಗೆ ಎಷ್ಟು ದಿನ ಸಾಧ್ಯನೋ ಅಷ್ಟು ದಿನನೂ ಅರ್ಜುನ ಆನೆ ಕಪ್ನ ಪ್ರತಿ ವರ್ಷ ದಸರಾ ಟೈಮಲ್ಲಿ ನಾನು ಮಾಡೋಕ್ಕೆ ನಾನು ತಯಾರಾಗಿದ್ದೀನಿ.
ಸರ್, ಇಲ್ಲಿ ಎಲ್ಲರ ಅಭಿಪ್ರಾಯ ಒಂದೇ ಆಗಿರ್ತಕ್ಕಂಥದ್ದು ಸರ್. ನಾಳೆ ದಿನ ಇದು ಅರ್ಜುನ ಆನೆ ಕಪ್ಪು ಜಿಲ್ಲಾ ಮಟ್ಟಕ್ಕೆ ಅಥವಾ ರಾಜ್ಯ ಮಟ್ಟಕ್ಕೆ ವ್ಯಾಪಿಸಬೇಕು ಅನ್ನೋ ತಾಲೂಕು ಮಟ್ಟದಲ್ಲಿ ಪ್ರಾರಂಭ ಆಗಿದೆ.
ಅದು ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಅಧಿಕಾರಿಗಳ ಜೊತೆ, ಮಾನ್ಯ ಮಂತ್ರಿಗಳ ಜೊತೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಕೂತು ಮಾತಾಡಿ ಚರ್ಚೆಯನ್ನು ಮಾಡಿ ನೆಕ್ಸ್ಟು ದಸರಾ ಪ್ರಯುಕ್ತದಲ್ಲಿ ಪ್ರಯತ್ನವನ್ನು ಮಾಡೋಣ. ಯಾಕಂದರೆ ಮೊದಲನೇ ಹೆಜ್ಜೆಯನ್ನು ನಮ್ಮ ತಾಲೂಕು ಮಟ್ಟಕ್ಕೆ ಇಟ್ಟಿದ್ದೀವಿ. ತಮ್ಮೆಲ್ಲರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಅಲ್ಲೊಂದು ಪ್ರಯತ್ನವನ್ನು ಮಾಡಿದ್ದೀವಿ. ಈಗ ಆಲ್ರೆಡಿ ನಾನು ಅರ್ಜುನ ಆನೆ ತೀರೋಗಿ ಒಂದು ವರ್ಷಗಳ ಕಾಲ, ಇನ್ನೇನು ಹತ್ತತ್ರ ಒಂದು ಡಿಸೆಂಬರ್ ನವೆಂಬರ್ ಡಿಸೆಂಬರ್ ನಾಲ್ಕಕ್ಕೆ ಒಂದು ವರ್ಷ ಆಗಕ್ಕೆ ಬರ್ತಾ ಇತ್ತು. ಈಗ ಆಲ್ರೆಡಿ ಬಳ್ಳೆಯಲ್ಲಿ ಅರ್ಜುನ ಆನೆ ಸ್ಮಾರಕ ರೆಡಿ ಆಗ್ತಾ ಇದೆ. ಮೈಸೂರಲ್ಲೂ ಕೂಡ ವಸ್ತು ಪ್ರದರ್ಶನದಲ್ಲಿ ಮಾಡಬೇಕು ಅಂತ ಮನವಿ ಮಾಡಿದೆ. ಆರು ತಿಂಗಳುಗಳ ಕಾಲ ಟೈಮ್ ಕೇಳಿದ್ದಾರೆ. ಅಲ್ಲಿ ಅರ್ಜುನ ಆನೆಯನ್ನು ರೆಡಿ ಮಾಡೋಕ್ಕೆ ನಾವು ಜಾಗವನ್ನು ಗುರುತು ಮಾಡಿದ್ದೀವಿ. ಅವರು ಕೇರಳದಲ್ಲಿ ಇರ್ತಕ್ಕಂಥದ್ದು ಅರ್ಜುನ ಆನೆ ಯಾವ ರೀತಿ ಜೀವಂತವಾಗಿದ್ದು ಅದೇ ಹೈಟಲ್ಲಿ ಅದೇ ರೂಪದಲ್ಲಿ ಮಾಡೋಕ್ಕೆ ಆರು ತಿಂಗಳುಗಳ ಟೈಮ್ ಕೇಳಿದ್ದಾರೆ. ಅದನ್ನು ಕೂಡ ಕೆಲಸ ನಡೆಯೋಕ್ಕೆ ಪ್ರಾರಂಭವನ್ನು ಮಾಡೋಕ್ಕೆ ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ತಯಾರ ತಯಾರಾದರೆ, ಮತ್ತು ಹಾಸನದಲ್ಲೂ ಕೂಡ ಆ ಒಂದು ಸ್ಮಾರಕವನ್ನು ರೆಡಿ ಮಾಡೋಕ್ಕೆ ಅಲ್ಲೂ ಕೂಡ ರೆಡಿ ಆಗ್ತದೆ. ಇನ್ನೊಂದು ಒಂದು ತಿಂಗಳ ಹದಿನೈದು ದಿವಸದಲ್ಲಿ ಈ ಬಳ್ಳಲ್ಲಿ ರೆಡಿ ಆಗ್ತದೆ. ಮುಂದಿನ ದಿನಗಳಲ್ಲಿ ಮಂತ್ರಿಗಳನ್ನ ಕರೆದು ಅದನ್ನು ಉದ್ಘಾಟನೆಯನ್ನು ಮಾಡಿ, ಈಗ ಆಲ್ರೆಡಿ ಸರ್ಕಾರಕ್ಕೆ ನಾನು ಒತ್ತಾಯನ ಮಾಡಿದ್ದೀನಿ, ಅರ್ಜುನ ಆನೆಯಲ್ಲಿ ಪ್ರಶಸ್ತಿ ಕೊಡಬೇಕು ಅಂತ ಮನವಿಯನ್ನು ನಾನು ಮಾಡಿದ್ದೀನಿ. ಈಗ ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅದಕ್ಕೆ ತಯಾರಾಗಿದ್ದಾರೆ. ನೋಡೋಣ, ಅದನ್ನು ಮುಂದಿನ ಎರಡು ಮೂರು ದಿವಸದಲ್ಲಿ ಅದನ್ನು ಅನೌನ್ಸ್ ಮಾಡ್ತಾರೆ. ನಾವು ಇವತ್ತು ಕೂಡ ಸನ್ಮಾನವನ್ನು ಮಾಡಿದ್ದೀವಿ. mavutha ಭಾಳಷ್ಟು ವರ್ಷದಿಂದ ಭಾಳ ಪ್ರೀತಿ ವಿಶ್ವಾಸ, ಎಂಟು ವರ್ಷ ಹತ್ತು ವರ್ಷ ಅದ್ರ ಜೊತೆ ಸಂಬಂಧವನ್ನು mavutha ಇಟ್ಕೊಂಡು ಅದನ್ನು ಭಾಳ ಒಂದು ಮಗುವಿನ ರೀತಿ ಅವ್ನು ಸಾಕಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನಾವು ನೋಡಿದ್ದೀವಿ. ಅರ್ಜುನ ಆನೆನೂ ಕೂಡ ಅದ್ರ ಜೊತೆಗೆ ಭಾಳ ಬಾಂಧವ್ಯದಿಂದ ಇರ್ತಕ್ಕಂಥದ್ದು. ಈ ಹೆಸರಿನಲ್ಲಿ ಒಂದು ಕಪ್ ಮಾಡೋದ್ರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಅದರಿಂದ ಇವತ್ತು ಕಾರ್ಯಕ್ರಮವನ್ನು ಮೊದಲನೇ ಹೆಜ್ಜೆಯನ್ನು ಇಟ್ಟಿದ್ದೀವಿ. ಇದರಲ್ಲಿ ಎಲ್ಲ ತಮ್ಮ ಮಾಧ್ಯಮದ ಸಹಕಾರ ಇರಬೇಕು ಅಂತ ಈ ಸಂದರ್ಭದಲ್ಲಿ ತಮಗೆ ನಾನು ಮನವಿಯನ್ನು ಮಾಡ್ತೀನಿ. ಅದು ಟೋಟಲ್ ಆಗಿ ಅದು ಒಂದು ಲಕ್ಷ ಕ್ಯಾಶ್ ಪ್ರೈಸ್ ಆಗಲೇ ಘೋಷಣೆಯನ್ನು ನಾನು ಮಾಡಿದ್ದೀರಿ. ಐವತ್ತು ಸಾವಿರ ಸೆಕೆಂಡ್ ಪ್ರೈಸ್ ಹೇಳಿದ್ದೀವಿ. ಟೋಟಲ್ ಆಗಿ ಒಂಬತ್ತು ಟೀಮ್ಗಳು ಭಾಗವಹಿಸಿದ್ದಾರೆ. ಇವತ್ತು ನಾಲ್ಕು ಐದು ಟೀಮು ಕ್ರಿಕೆಟ್ ಆಡ್ತಾರೆ. ನಾಳೆ ಒಂದು ನಾಲ್ಕು ಟೀಮು ಕ್ರಿಕೆಟ್ ಆಡ್ಬೋದು. ಒಬ್ಬೊಬ್ಬರಿಗೆ ಮೂರು ಮೂರು ಪಂದ್ಯ ಬೀಳತಕ್ಕಂಥ ಚಾನ್ಸಸ್ ಇದೆ. ಅటు ಮೂರು ದಿನಗಳ ಪಂದ್ಯ ಆಯೋಜನೆಯನ್ನು ನಾವು ಮಾಡಿದ್ದೀವಿ. ಮೂರು ದಿನಗಳ ಕಾಲ ಈ ಕ ಈ ಒಂದು ಪಂದ್ಯಾವಳಿ ನಡೀತದೆ.
ಕೋಟೆಯ ಜನಪ್ರಿಯ ಶಾಸಕರು, ಜೆ ಎಲ್ ಆರ್ ಸಂಸ್ಥೆಯ ಚೇರ್ಮನ್ರು, ಆತ್ಮೀಯರಾದಂಥ ಅನಿಲ್ ಚಿಕ್ಕಮಾದು ಸಾಹೇಬರು ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಇವತ್ತು ನೀಡಿದ್ದಾರೆ. ನಿಜಕ್ಕೂ ಕೂಡ ತಾಲೂಕಿನ ಎಲ್ಲ ಪ್ರೊಫೆಷ್ನಲ್ಸು, ಎಲ್ಲ ಅಧಿಕಾರಿಗಳು ಒಳಗೊಂಡಂತೆ ಎಲ್ಲ ತಂಡವನ್ನು ರಚನೆಯನ್ನು ಮಾಡಿ ಎಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ಸೇರಿಸಿ ಏಕತೆಯನ್ನು ತೋರಿಸಲಿಕ್ಕೆ, ಎಲ್ಲರೂ ಸಮಾನರು ಅನ್ನೋ ತೋರಿಸ್ಲಿಕ್ಕೆ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಒಂದು ಕ್ರೀಡೆ ಎಲ್ಲದಕ್ಕೂ ಮೀರಿ ಎಲ್ಲರನ್ನೂ ಒಂದೇ ಫೀಲ್ಡ್ನಲ್ಲಿ ಒಂದೇ ವೇದಿಕೆಯಲ್ಲಿ ಸೇರಿಸುವಂಥ ಒಂದು ಉತ್ತಮವಾದಂತಹ ಕೆಲಸ. ನಾವು ಯಾವಾಗಲೂ ಕೂಡ ಹೇಳ್ತಾ ಇರ್ತೇವೆ, ಕ್ರೀಡೆಗೆ ಯಾವುದೇ ರೀತಿಯಾದಂತಹ ಕ್ಲಾಸ್ ಆಗಿರೋದಿಲ್ಲ, ಯಾವುದೇ ರೀತಿಯಾದಂತಹ ಜಾತಿ ಧರ್ಮ ಯಾವುದೂ ಕೂಡ ಇರೋದಿಲ್ಲ. ಎಲ್ಲರೂ ಸಮಾನರಾಗಿ ಒಂದು ವೇದಿಕೆಯಲ್ಲಿ ಸೇರ್ ಸೇರಿದಾಗ ಒಂದು ಹೆಲ್ದಿ ಕಾಂಪಿಟೇಷನ್ ಆಗಿ ಪರಿಗಣಿಸ್ತದೆ. ಆದ್ದರಿಂದ ಇಂಥ ಒಳ್ಳೆ ಕಾರ್ಯಕ್ರಮಗಳು ಆಗಾಗ ತಾಲೂಕಿನಲ್ಲಿ ಆಗ್ತಾ ಇರಬೇಕು. ನಮಗೂ ಕೂಡ ಇದೊಂದು ಸ್ಫೂರ್ತಿ, ನಮ್ಮ ತಾಲೂಕಿನಲ್ಲೂ ಮಾಡುವಂಥ ಒಂದು ಸ್ಫೂರ್ತಿಯನ್ನು ಮಾನ್ಯ ಶಾಸಕರು ಇವತ್ತು ನಮಗೆ ನೀಡಿದ್ದಾರೆ. ಖಂಡಿತವಾಗಿಯೂ ಒಳ್ಳೆ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂದಿದೆ. ಅವರಿಗೆ ಮೊದಲನೇದಾಗಿ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ, ಹಾಗೆ ಶುಭವನ್ನು ಕೂಡ ಕೋರಲಿಕ್ಕೆ ಬಯಸ್ತೇನೆ. ಎಲ್ಲ ತಂಡಗಳು ಇವತ್ತು ಆಟಾಡಲಿಕ್ಕೆ ಬಂದಿದ್ದಾರೆ, ಎಲ್ರಿಗೂ ಶುಭವನ್ನು ಕೋರ್ತಾ ಬಹು ಮುಖ್ಯವಾಗಿ ಈ ಒಂದು ಕ್ರೀಡಾಕೂಟವನ್ನು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಅತಿ ಹೆಚ್ಚು ಸೇವೆಯನ್ನು ಒಂದು ವನ್ಯಜೀವಿ ಆನೆ ಅರ್ಜುನ ಎಂಬ ಹೆಸರಿನ ಆನೆ ನೀಡಿರೋಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ದಸರೆಯಲ್ಲಿ ಅದರದೇ ಆದಂಥ ಸೇವೆಯನ್ನು ಅದು ನೀಡಿದಂಥದ್ದು. ಅರ್ಜುನ ಎಂಬ ಆನೆಯ ಹೆಸರಿನಲ್ಲಿ ಸ್ಮರಣಾರ್ಥವಾಗಿ ಅರ್ಜುನ ಕಪ್ ಎಂಬ ಹೆಸರಿನಲ್ಲಿ ಇವತ್ತು ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಇರೋದು ನಿಜಕ್ಕೂ ಕೂಡ ತುಂಬ ನನಗೆ ಸಂತೋಷ ಆಗ್ತದೆ. ಏಕೆಂತಂದರೆ H D ಕೋಟೆಗೆ ಇರುವಂತಹ ಏನು ಫಾರೆಸ್ಟ್ ಕವರ್ ಏನಿದೆ, ಅತಿ ಹೆಚ್ಚು ಇರೋವಂಥದ್ದು, ಅತಿ ಹೆಚ್ಚು ವನ್ಯಜೀವಿಗಳಿರೋವಂಥದ್ದು, ಆಮೇಲೆ ಅತಿ ಹೆಚ್ಚು ಪ್ರಸಿದ್ಧವಾದಂತಹ ಒಂದು ತಾಣ, ಜೊತೆಗೆ ಅತಿ ಹೆಚ್ಚು ಜವಾಬ್ದಾರಿ ನಮ್ಮ ಶಾಸಕರ ಮೇಲಿದೆ. ಅದನ್ನು ತುಂಬ ಚೆನ್ನಾಗಿ ನಿವಾರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ಅವರು ಕೂಡ ಜೆ ಎಲ್ ಆರ್ ಸಂಸ್ಥೆಯ ಮುಖ್ಯಸ್ಥರೀಗ ಅವರು ಚೇರ್ಮನ್ರಾಗಿದ್ದಾರೆ. ಆದ್ದರಿಂದ ಅವರು ಇಂತಹ ಒಂದು ಕಾರ್ಯಕ್ಕೆ ಅರ್ಜುನ ಎಂಬ ಆನೆಯ ಹೆಸರನ್ನು ಇಟ್ಟು ಅವರಿಗೆ ಸ್ಮರಣೆಯನ್ನು ಮಾಡ್ತಿರೋದು ನಿಜಕ್ಕೂ ಕೂಡ ಸ್ವಾಗತಾರ್ಹ. ಅದರಿಂದ ಅವ್ರಿಗೆ ನಾನು ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಳ್ಳೆಯ ಕಾರ್ಯವನ್ನು ಅವರು ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಕೂಡ ಅವರಿಗೆ ಶುಭವನ್ನು ಕೋರಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ.
H D ಕೋಟೆಯ ಜನಪ್ರಿಯ ಶಾಸಕರಾದಂಥ ಶ್ರೀ ಅನಿಲ್ ಚಿಕ್ಕಮಾದು ಅವರ ನೇತೃತ್ವದಲ್ಲಿ ಇವತ್ತು ದಸರಾ ಅಂಬಾರಿಯನ್ನು ಹೊತ್ತು ಇಡೀ ರಾಜ್ಯಕ್ಕೆ ಸಾಂಸ್ಕೃತಿಕ ನಾಯಕತ್ವವನ್ನು ವಹಿಸಿಕೊಂಡಿದ್ದಂಥ ಅರ್ಜುನ ಆನೆ ಏನು ದುರಂತ ಸಾವಿಗೀಡಾಯಿತು, ಆ ಅರ್ಜುನನ ಆನೆಯ ಸ್ಮರಣಾರ್ಥ ಇವತ್ತು ಅರ್ಜುನ ಕಪ್ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡೋದ್ರ ಮೂಲಕ ಒಂದು ಪ್ರಾಣಿಗೆ ಮನ್ ಮನುಷ್ಯನಷ್ಟೇ ಮೌಲ್ಯ ಇದೆ, ಮನುಷ್ಯನ ಜೀವಕ್ಕಷ್ಟೇ ಎಷ್ಟಿದೆಯೋ ಅಷ್ಟೇ ಒಂದು ಮನುಷ್ಯ ಪ್ರಾಣಿಗೂ ಇದೆ ಅನ್ನೋದನ್ನು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಎಲ್ಲ ಇಲಾಖೆಯ ವಿವಿಧ ಇಲಾಖೆಯ ತಂಡಗಳು ಇಲ್ಲಿ ಭಾಗವಹಿಸಿದ್ದಾರೆ. ಬಹುಶಃ ಇವತ್ತು ನಮ್ಮ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ ಅವರು ಹೇಳಿದಾಗೆ ಇವತ್ತಿನ ಟೂರ್ನಮೆಂಟ್ ಇದೆಯಲ್ಲ, ಬೇರೆಯವ್ರಿಗೂ ಕೂಡ ಇದೊಂದು ಮಾದರಿ. ಇದು ರಾಜ್ಯ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಗಿದ್ದಿದ್ರೆ ಬಹುಶಃ ದಸರಾ ಸಂದರ್ಭದಲ್ಲಿ ನಿಜ ಅರ್ಥದಲ್ಲಿ ಅರ್ಜುನನಿಗೆ ನಾವು ಸ್ಮರಣೆ ಮಾಡುವಂಥ ಕೆಲಸ ಆಗ್ತಿತ್ತೇನೋ. ಆದರೆ ಅಟ್ಲೀಸ್ಟು ತಾಲೂಕು ಮಟ್ಟದಲ್ಲಿ ಶಾಸಕರು ಇದನ್ನ ಇದನ್ನ ಆಯೋಜನೆ ಮಾಡಿರುವಂಥದ್ದು ಮುಂದಿನ ದಿನಗಳಲ್ಲಿ ಈ ಅರ್ಜುನ ಕಪ್ ಇದೆಯಲ್ಲ, ಅದು ಒಂದು ಜಿಲ್ಲಾ ಮಟ್ಟದಲ್ಲೋ ರಾಜ್ಯ ಮಟ್ಟದಲ್ಲಿ ನಡೆಯೋದಕ್ಕೆ ಒಂದು ಪ್ರೇರೇಪಣೆ ಆಗುತ್ತೆ ಅಂತಂತ ಹೇಳಿ ನಾನು ಭಾವಿಸ್ತಾ ಎಲ್ಲ ತಂಡಗಳಿಗೆ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. Thank you.
Sir, ಇದು ವಿಶೇಷವಾದದ್ದು. ಇಡೀ ವಿಶ್ವವಿಖ್ಯಾತ ಮೈಸೂರು ಮಾ ದಸರಾವನ್ನು ಒಂಬತ್ತು ಬಾರಿ ಮೆರಗ ನೀಡಿದಂಥ, ಯಾಕಂದರೆ ವಿಶ್ವದಲ್ಲೇ ಪ್ರಸಿದ್ಧವಾದಂಥ ಮೈಸೂರು ದಸರಾ, ಇದನ್ನು ಒಂಬತ್ತು ಬಾರಿ ಅಂಬಾರಿ ಹೊತ್ತಂಥ ಅರ್ಜುನ ಆನೆಯನ್ನು ನಾವು ಕಳ್ಕೊಂಡು ತುಂಬ ನೋವಾಗುತ್ತೆ. ದಸರಾ ಬಂತಿದ್ದಂಗೆ ನಮ್ಗೆ ನೋವಾಗುತ್ತೆ. ಯಾಕಂದರೆ ನಮ್ಮ ತಾಲೂಕಿನ ನಮ್ಮ ಬಳ್ಳೆ ನಮ್ಮ ಗ್ರಾಮದ ಆನೆ ಇವತ್ತು ಒಂಬತ್ತು ಬಾರಿ ಹೊತ್ತಿರೋದಂದ್ರೆ ರೆಕಾರ್ಡು, ಬೇರೆ ಆನೆಗಳು ಕೂಡ ಹೊರಕ್ಕಾಗಲ್ಲ ಅಂತ ನನ್ನ ಭಾವನೆ ಹೊರಲಿ. ಹಾಗಾಗಿ ಇವತ್ತು ಅವರ ತೀರ್ಕೊಂಡ ಮೇಲೆ, ಅರ್ಜುನನ ತೀರ್ಕೊಂಡ ಮೇಲೆ ಅರ್ಜುನ ಹೆಸರಿನಲ್ಲಿ ಇವತ್ತು ಅರ್ಜುನ್ ಕಪ್ ಅಂತೇಳಿ ಸನ್ಮಾನ್ಯ ಅನಿಲ್ ಚಿಕ್ಕಮಾದು ಅವರು ಇವತ್ತು ಆ ಹೆಸರಿನಲ್ಲಿ ಒಂದು ವಿಶೇಷವಾದ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿ ಇವತ್ತು ಈ ಕ್ರೀಡಾಕೂಟಕ್ಕೆ ಹಲವಾರು ಜಿಲ್ಲಾ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ಜಿಲ್ಲಾ ಸಿ ಒ ಅವರು, ಮತ್ತು ನಂಜನಗೂಡು ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ ಅವರು ಎಲ್ಲರೂ ಕೂಡ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಮ್ಮ ಅರ್ಜುನ ಆನೆಗೆ ಒಂದು ಗೌರವ ಸಲ್ಲಿಸಂಥ ಕಾರ್ಯಕ್ರಮ ಇದು. ನನಗನ್ಸುತ್ತೆ ಕ್ರೀಡಾಕೂಟ ಅನ್ನೋದಕ್ಕಿಂತ ಹೆಚ್ಚಾಗಿ ಅರ್ಜುನನಿಗೆ ಒಂದು ಗೌರವ ಕೊಟ್ಟಂಥದ್ದು. ಒಂಬತ್ತು ಬಾರಿ ಅಂಬಾರಿ ಹೊತ್ತಂಥ ಆನೆಗೆ ತೀರ್ಕೊಂಡ್ರು ಕೂಡ ಅದರ ನೆನಪಿಗಾಗಿ ಒಂದು ಗೌರವ ಕೊಟ್ಟಂಥ ಸಂದರ್ಭವನ್ನು ನೆನೆಸ್ಕೊಂಡು ಇವತ್ತು ಎಲ್ಲ ಸಮಸ್ತ ವಿಶ್ವದ ಜನಕ್ಕೆ ನಮ್ಮ ತಾಲೂಕಿನ ಪರವಾಗಿ, ಅರ್ಜುನ ಆನೆಯ ಪರವಾಗಿ ಶುಭಾಶಯಗಳು ಹೇಳ್ತಾ, ಯಾವತ್ತೂ ಕೂಡ ಚಿರಾಯವಾಗಿರಲಿ ಅರ್ಜುನ ಆನೆ ಹೆಸರು ಅಂತ ಹೇಳ್ತಾ, ಈಗಾಗಲೇ ಬಳ್ಳೆನಲ್ಲಿ ಸ್ಟ್ಯಾಚ್ಯೂ ಕೆಲಸ ನಡೀತಾ ಇದೆ. ನಾವು ಕೂಡ ಮೊನ್ನೆ ಹೋಗಿ ಭೇಟಿ ಕೊಟ್ಟು ಬಂದಿದ್ದೀವಿ. ವಿಶೇಷವಾಗಿ ಮಾನ್ಯ ಶಾಸಕರು ಅನುದಾನವನ್ನು ಹಾಕಿ ಅರ್ಜುನ ಆನೆನ ಸ್ಟ್ಯಾಚ್ಯೂವನ್ನು ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಅದನ್ನು ಕೂಡ ಮುಖ್ಯಮಂತ್ರಿಗಳನ್ನ ಕರೆದು ಅದನ್ನು ಉದ್ಘಾಟನೆನ ಬಳ್ಳೆಯಲ್ಲಿ ಮಾಡಬೇಕು ಅಂತೇಳಿ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ.
Thank you.
ತಪ್ಪಿದ ಹೇಮಂತ್ ಅವ್ರನ್ನ
ಸರ್ ಸರ್ ಶಾಸಕರ ನೇತೃತ್ವದಲ್ಲಿ ಅರ್ಜುನ ಕಪ್ ನಡೀತದೆ, ಎಷ್ಟು ಖುಷಿ ಇದೆ ಸರ್?
ಎಡಗೈ ಎಸೆತಗಾರ ಹುಲಿ ಸಿದ್ದರಾಜು
H D Kote ತಾಲೂಕಿನಲ್ಲಿ ಅರ್ಜುನನ ಸ್ಮರಣಾರ್ಥ ನಮ್ಮ ಶಾಸಕರ ನೇತೃತ್ವದಲ್ಲಿ ಒಂದು ಟೂರ್ನಮೆಂಟ್, ಕ್ರಿಕೆಟ್ ಟೂರ್ನಮೆಂಟ್ ಆಡಬೇಕು ಅಂತ ಶಾಸಕರು ಆಸೆ ಪಟ್ಟಿದ್ದರು.
ಹುಲಿ ಸಿದ್ದರಾಜು ಕಾಟೂರು.
ಅದರಂತೆ ತಾಲೂಕು ಆಡಳಿತ, ಎಲ್ಲ ಡಿಪಾರ್ಟ್ಮೆಂಟ್ಗಳು ಮತ್ತು ಆ ಡಿಪಾರ್ಟ್ಮೆಂಟ್ಗಳ ಜೊತೆ ನಾವು ರಾಜಕಾರಣಿಗಳು ಸಹ ಸೇರಿ ಒಂದು ಸೌಹಾರ್ದಯುತವಾಗಿ ಒಂದು ಪಂದ್ಯವನ್ನು ಆಡಬೇಕಂತ ಶಾಸಕರ ನೇತೃತ್ವದಲ್ಲಿ ಆಡಬೇಕು ಅಂತ ಹೇಳಿ ಶಾಸಕರು ಆಯೋಜನೆ ಮಾಡಿದರು.
ಭಾರಿ ಹೊಡೆತ ರಿವರ್ಸ್ ಮೂಲಕ ತಂಡಕ್ಕೆ ನಾಲ್ಕು ರನ್ಗಳ ಸೇರ್ಪಡೆಗೊಂಡಿದೆ.
ಅದರಂತೆ ಇಂದು ಐದು ಆರು ಏಳನೇ ತಾರೀಕು ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನ ಸೇರಿ ಒಂದು ಪಂದ್ಯವನ್ನು ಆಡ್ತಾ ಇದ್ದೀವಿ. ತುಂಬ ಖುಷಿಯಾಗುತ್ತೆ, ಯಾಕಂದರೆ ನಮ್ಮ ಶಾಸಕರು ರಾಜಕಾರಣದಲ್ಲೇ ಜಾಸ್ತಿ ಬ್ಯುಸಿ ಇರ್ತಾರೆ. ಅದಲ್ಲದೆ ಇದು ದಸರಾ ಟೈಮು ಆದರೂ ಸುಧಾ ಈ ನಮ್ಮ ಅರ್ಜುನ ಆನೆ ಅಂತ ಏನಿದೆ ಅದರದ್ದು ಸ್ಮರಣಾರ್ಥ ಏನಾರ ಮಾಡಲೇಬೇಕು ಅಂತ ಹೇಳಿ ಒಂದು ಟೂರ್ನಮೆಂಟನ್ನು ಆಯೋಜನೆ ಮಾಡಿ ಮೂರು ದಿನಗಳ ಕಾಲ ಅವರು ಇಲ್ಲೇ ನಮ್ಮ ಜೊತೆನೇ ಇದ್ದು ಟೂರ್ನಮೆಂಟ್ ಆಡ್ತಾರೆ.
ಉತ್ತಮವಾದ ಬ್ಯಾಟಿಂಗ್ ಮಾಡ್ತಾರೆ ಶಶಿರವರು.
ಅದು ನಮ್ಗೆ ಖುಷಿಯಾಗಿದೆ. ಇದ್ರ ಜೊತೆಗೆ ಎಲ್ಲ ತಾಲೂಕು ಆಡಳಿತ, ಎಲ್ಲ ಅಧಿಕಾರಿಗಳು, ಅಧಿಕಾರಿ ವೃಂದದವರು ಸುಧಾ ನಮಗೆ ಸಹಕಾರ ನೀಡಿ ಅವರು ಸುಧಾ ಮೂರು ದಿನಗಳ ಕಾಲ ಈ ಮ್ಯಾಚನ್ನು ಇಲ್ಲೇ ಇದ್ದು ಆಡಿ ಯಶಸ್ವಿಗೊಳಿಸ್ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಭಾವಿಸ್ತಿದ್ದೀವಿ.
ಮತ್ತೊಮ್ಮೆ ಭಾರಿ ಹೊಡೆತ ಲಾಂಗ್ ಆಫ್ ಆರು ರನ್ಗಳು. ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ನೀಡ್ತಾರೆ ಶಶಿರವರು.
ಈಗ ಬೇರೆಯವರು ಕ್ರಿಕೆಟ್ ಆಯೋಜನೆ ಮಾಡೋದೇ ಬೇರೆ, ನಿಮ್ಮ ಶಾಸಕರು ನಿಮ್ಮ ಜೊತೆಲೆ ಒಂದು ಆಟ ಆಡಿದ್ರಿ, ಮೊದಲನೇ ಮ್ಯಾಚ್ ಬರ್ದಿದ್ದು ಹೇಗೆ ಅನ್ಸುತ್ತೆ, ಎಷ್ಟು ಖುಷಿ ಇದೆ ನಿಮ್ಗೆ?
ತಂಡದ ಮೊತ್ತ ಹತ್ತು ರನ್ಗಳು.
ತುಂಬ ಖುಷಿ ಇದೆ, ಯಾಕಂದರೆ ಪ್ರೊಫೆಷನಲ್ ಆಟ ಆಡ್ತಾರೆ, ಆದರೆ ನಮ್ಮ ಶಾಸಕರು ಉತ್ಸಾಹದಲ್ಲಿ ಆಡೋಣ, ನಾವೇ ಇರೋಣ, ನಾವೇ ಆಡೋಣ ಅಂತೇಳಿ ಆಡಿ ತುಂಬ ಖುಷಿಯಾಗಿದೆ. ಈಗ ನಮ್ಮ ಶಾಸಕರು ನಮ್ಮ ಜೊತೆ ಆಡ್ತಾ ಇದ್ದಾರೆ, ನಮಗೊಂದು ಸ್ವಲ್ಪ ಎಂಕರೇಜ್ ಜಾಸ್ತಿ ಆಗುತ್ತೆ, ಖುಷಿ ಇರ್ತದೆ, ನಾವು ಅವ್ರ ಜೊತೆ ಇರ್ತೀವಿ. ಸರ್ ಆಡಿದ್ವಿ ಅಲ್ಲ, ಅವ್ರಿಗಿಂತ ಚೆನ್ನಾಗಿ ಆಡಿದ್ವಿ, ಅದಕ್ಕೆ ಗೆದ್ದಿದ್ದೀವಿ ಸರ್. ನೋಡೋಣ, ಇನ್ನೂ ಟೀಮ್ ಇದೆ, ಮ್ಯಾಚ ಹೇಗೆ ಆಡುತ್ತೆ ಆಡ್ತೀವಿ. ನಾವು
ಪ್ರತಿ ವರ್ಷ ಈಗ ಆಡೋ ಪ್ರಯತ್ನ.
ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ, ಅಷ್ಟೇ ಉತ್ತಮವಾದ ಬೌಲಿಂಗ್ ಮಾಡಿದ್ದಾರೆ ಹುಲಿ ಸಿದ್ದರಾಜು ಫ್ರಮ್ ಕಾಟೂರು ಅವರು.
ಪ್ರತಿ ವರ್ಷ ಆಡಬೇಕು ಅಂತಲೇ ನಮ್ಮ ಶಾಸಕರ ಆಸೆ ಇದೆ. ಅದೇ ಥರ ಅಂಪೈರ್ಸ್ಗಳನ್ನ ಸುಧಾ ಯೂನಿವರ್ಸಿಟಿಯಿಂದ ಕರೆಸಿ ಮಾಡ್ತಾ ಇದ್ದೀವಿ. ಯಾವುದೇ ಥರ ಗಲಭೆಗಳಾಗಬಾರ್ದು, ಒಂಥರ ಪ್ರೀತಿ ವಿಶ್ವಾಸದಲ್ಲಿ ಆಡೋಣ ಅಂತ ಹೇಳಿ ಆಡ್ತಾ ಇದ್ದೀವಿ ಸರ್.
ಓಕೆ ಸರ್, ನಿಮ್ಮ ಹೆಸರು ಸರ್?
ಸರ್ ಸರ್ ನನ್ನ ಮಧು ಅಂತ, ಪುರಸಭಾ ಸದಸ್ಯರು, H D Kote.
ಸಿದ್ದರಾಜು ಅವರ ಐದನೇ ಎಸೆತ.
ನಮ್ಮ ಮೈಸೂರು ದಸರಾ ಏನಿತ್ತು, ದಸರಾ ಅಂಬಾರಿಯನ್ನು ಹೊರುವಂಥ ಒಂದು ಆನೆ, ಅದನ್ನು ಅದರಲ್ಲೂ ಸಹ ನಮ್ಮ H D Kote ಯಲ್ಲಿ ಇದ್ದಿದ್ದು, ಬಳ್ಳಾರಿಯಲ್ಲಿ ಇದ್ದಿದ್ದು, ಅದನ್ನು ಒಂದು ಕಳ್ಕೊಂಡಿದ್ದು ನಮ್ಮ ಶಾಸಕರಿಗೆ ಒಂದು ನೋವು ಉಂಟಾಗಿ ಅದರ ಹೆಸರಿನಲ್ಲಿ ಇವ ಇವತ್ತು ನಾವು ಆ್ಯಕ್ಚುಲಿ ಇದನ್ನು ಜಿಲ್ಲಾದ್ಯಂತ ಮಾ ಜಿಲ್ಲಾದ್ಯಂತ ಮಾಡಬೇಕು ಎಲ್ಲ ಜಿಲ್ಲೆಗಳಲ್ಲಿ. ಅದನ್ನು ಫಸ್ಟ್ ಈಗ ನಾವು ತಾಲೂಕಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ, ಇನ್ನು ಮುಂದೆ ಜಿಲ್ಲೆಯಲ್ಲೂ ಸ್ಟಾರ್ಟ್ ಮಾಡ್ತಾರೆ. ಅದ್ರ ಸ್ಮರಣಾರ್ಥಕ ಅಂಗವಾಗಿ ಇವತ್ತು ಒಂದು ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೀವಿ. ಇದ್ರ ವಿಶೇಷತೆ ಇಷ್ಟೇ, ಇವತ್ತು ನೀವು ನೋಡ್ತಾ ಇರ್ಬೋದು ಕ್ರೀಡಾಕೂಟ ಮಾಡಿರೋದು ವಕೀಲರಿಗೆ, ಲಾ ಮತ್ತು ಪತ್ರಕರ್ತರಿಗೆ, ಡಾಕ್ಟರ್ಸ್ಗೆ, ಕಂದಾಯ ಇಲಾಖೆಗೆ, ಮತ್ತು ಪೊಲಿಟಿಷಿಯನ್ಸ್ಗೆ, ಪೊಲೀಸ್ ಇಲಾಖೆಗೆ, ಅರಣ್ಯ ಇಲಾಖೆಗೆ, ಈ ಥರ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಬಾಂಧವ್ಯವನ್ನು ಬೆರೆಯೋ ರೀತಿಯಲ್ಲಿ ಒಬ್ಬ ರಾಜಕಾರಣಿಗಳಿಗೂ ಮತ್ತು ಅಧಿಕಾರಿಗಳಿಗೂ ಒಂದು ಬಾಂಧವ್ಯವನ್ನು ಬೆಸೆಯೋ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ನಮ್ಮ ಶಾಸಕರು. ಶಾಸಕರು ಏನೇ ಮಾಡಿದ್ರು ಸಹ ನಮ್ಮ ತಾಲೂಕಿಗೆ ಒಂದು ಹೆಸರನ್ನ, ಒಳ್ಳೆಯ ಹೆಸರನ್ನ ತಂದುಕೊಡೋ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಇಂಥ ಶಾಸಕರು ಸಿಕ್ಕಿರೋದು ನಮಗೆ ಒಂದು, ನಮ್ಮ ತಾಲೂಕಿನ ಜನತೆಗೆ ಒಂದು ಹೆಮ್ಮೆ ವಿಚಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.